ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಪಂದ್ಯ ಮುಗಿದ ಮೇಲೆ ಮನೆಗೆ ಬಂದಿದ್ದ ಸಂಪತ್. ಮನೆಗೆ ಜಯಶಾಲಿಯಾಗಿ ಬಂದ ಮಗನನ್ನು ಆರತಿ ಮಾಡಿ ತಿಲಕವಿಟ್ಟು ಮನೆಗೆ ಕರೆದುಕೊಂಡಿದ್ದರು ವತ್ಸಲ. ಮನೆಯೊಳಗೆ ಬಂದ ಸಂಪತ್ ಮೊದಲು ವಿಚಾರಿಸಿದ್ದು ಜೀವನ್ ಬಗ್ಗೆ. ಅವರು ಈಗಷ್ಟೇ ಮಲಗಿಕೊಂಡರು, ಅವರನ್ನು ಸಂಭಾಳಿಸಿ ಮಲಗಿಸೋಕೆ ಅಷ್ಟರಲ್ಲಿ ಸಾಕಾಯ್ತು ಎಂದರು ಶಂಕ್ರಣ್ಣ. ಜೀವನ್ ಅಲ್ಲಿ ಹಾಗೆ ಆಡುತ್ತಿದ್ದುದನ್ನು ನೋಡಿ ಅಲ್ಲಿಂದ ಮನೆಗೆ ಕರೆದುಕೊಂಡು ಬಂದಿದ್ದೇ ಶಂಕ್ರಣ್ಣರವರಾಗಿದ್ದರು. ಸರಿ, ಅವನು ಮಲಗಲಿ ಬಿಡಿ ಎಂದು ಹೇಳಿ ಮತ್ತೊಮ್ಮೆ ಸ್ನಾನ ಮಾಡಲು ಹೊರಟನು ಸಂಪತ್. ಸ್ನಾನ ಮುಗಿಸಿ ಹೊಸ ಬಟ್ಟೆ ತೊಟ್ಟು ಬಂದವನು ಮನೆಯವರ ಜೊತೆ ದೇವಸ್ಥಾನದ ಕಡೆ ಹೊರಟನು. ತೇರು ಎಳೆಯಲು ಎಲ್ಲವೂ ಸಿದ್ಧವಾಗಿತ್ತು. ವಿಧಿ ವಿಧಾನಗಳ ಪ್ರಕಾರ ಪೂಜೆಯನ್ನು ಸಲ್ಲಿಸಿದ ನಂತರ ಹತ್ತು ಊರಿನ ಜನಗಳೆಲ್ಲ ಸೇರಿ ತೇರು ಎಳೆದು ತಮ್ಮ ಭಕ್ತಿ ಹಾಗೂ ಸಂಭ್ರಮವನ್ನು ಹೊರ ಹಾಕಿದ್ದರು. ತೇರು ಎಳೆಯುವುದಕ್ಕೆ ಸಂಪತ್ ಹಾಗೂ ವೀಣಾ ಸಹ ಕೈ ಜೋಡಿಸಿದರು. ಪೂಜೆ ಪ್ರಸಾದವೆಲ್ಲ ಮುಗಿದ ಮೇಲೆ ಜಾತ್ರೆ ಸುತ್ತೋಕೆ ಹೊರಟರು ಎಲ್ಲರೂ. ಮರುದಿನ ಬೆಳಿಗ್ಗೆ ಸಂಪತ್ನನ್ನು ಕರೆದುಕೊಂಡು ತೋಟದ ಸಾಲಿಗೆ ಬಂದಿದ್ದರು ವೀಣಾ. ಅವನ ಜೊತೆ ಒಂದು ಮುಖ್ಯವಾದ ಮಾತನ್ನು ಆಡುವ ಸಲುವಾಗಿ. ಹೇಳಿ ಮಮ್ಮಿ, ಏನು ಮಾತಾಡಬೇಕು ಅಂತ ಇಲ್ಲಿಗೆ ಕರ್ಕೊಂಡು ಬಂದ್ರಿ? ನಿನ್ನ ನೀತುವಿನ ಮಧ್ಯ ಏನು ನಡೀತಿದೆ ಸಂಪತ್? ಸುತ್ತಿ ಬಳಸಿ ಕೇಳದೆ ನೇರವಾಗಿ ವಿಷಯಕ್ಕೆ ಬಂದರು. ನೀತುವಿನ ಬಗ್ಗೆ ಅವನಿಗಿರುವ ವಿಶೇಷ ಆಸಕ್ತಿಯನ್ನು ನೋಡಿ ಹಾಗೆ ಕೇಳಿದರು. ಅವರ ಮಾತಿನಿಂದ ತಡವರಿಸುವ ಹಾಗೆ ಆಗಿತ್ತು ಸಂಪತ್ಗೆ. ಅವನು ಅವರ ಕಣ್ಣು ತಪ್ಪಿಸಿ ಅತ್ತಿತ್ತ ನೋಡುತ್ತಾ, ಯಾಕೆ ಮಮ್ಮಿ ಹಾಗೆ ಕೇಳ್ತಾ ಇದ್ದೀರಾ? ನಮ್ಮಿಬ್ಬರ ಮಧ್ಯ ಅಂಥದ್ದೇನು ಆಗೋಕೆ ಸಾಧ್ಯ ಎಂದು ತಾನು ಪ್ರೀತಿಸುವ ವಿಷಯವನ್ನು ಮರೆಮಾಚಿ ಕೇಳಿದ. ವೀಣಾ ಅವರ ಬಳಿ ಎಲ್ಲವನ್ನೂ ಹೇಳಿಕೊಳ್ಳುವ ಸಂಪತ್ ಯಾಕೋ ಈ ವಿಷಯವನ್ನು ಅವರ ಬಳಿ ಹೇಳಿರಲಿಲ್ಲ.
ಅವನು ಕಣ್ಣು ತಪ್ಪಿಸಿ ತಡವರಿಸುವ ರೀತಿಯಲ್ಲಿಯೇ ಅವನು ಸುಳ್ಳು ಹೇಳುತ್ತಿದ್ದಾನೆ ಎನ್ನುವುದನ್ನು ವೀಣಾ ಅವರಿಗೆ ಚೆನ್ನಾಗಿ ಅರ್ಥ ಆಗಿತ್ತು.
Face is the index of the mind ಅಂತ ಹೇಳ್ತಾರೆ ಸಂಪತ್. ನಿನ್ನ ಮುಖ ನೋಡಿದರೆ ಗೊತ್ತಾಗುತ್ತಿದೆ ನೀನು ಸುಳ್ಳು ಹೇಳ್ತಾ ಇದ್ದೀಯಾ ಅಂತ. ನಿಜ ಹೇಳು ಸಂಪತ್ ಎಂದು ತುಸು ಗಂಭೀರ ಮುಖಭಾವದಲ್ಲಿ ಕೇಳಿದರು.
ಅವರ ಗಂಭೀರ ಮುಖಭಾವವನ್ನು ನೋಡಿದ ಸಂಪತ್ಗೆ ಮತ್ತೆ ಸುಳ್ಳು ಹೇಳಲು ಮನಸ್ಸು ಬರಲಿಲ್ಲ. ಅದು ಮಮ್ಮಿ, ನಾನು ನೀತುನ ಪ್ರೀತಿ ಮಾಡ್ತಾ ಇದ್ದೀನಿ ಎಂದು ಕಡೆಗೂ ನಿಜ ಒಪ್ಪಿಕೊಂಡನು.
ಅವನ ಮಾತು ಕೇಳಿದ ವೀಣಾ ಅವರಿಗೆ ಆಘಾತವೇ ಆಗಿತ್ತು. ಸಂಪತ್, ಏನು ಹೇಳ್ತಾ ಇದ್ದೀಯಾ ನೀನು? ನೀನು ನೀತುನ ಪ್ರೀತಿ ಮಾಡ್ತಾ ಇದ್ದೀಯಾ? ಆದರೆ ನೀನು ಇಲ್ಲಿಗೆ ಬಂದ ಉದ್ದೇಶ ಏನು ಅನ್ನೋದನ್ನು ಮರೆತು ಬಿಟ್ಟ? ಪ್ರಣಯ್ ನೀತುನ ಪ್ರೀತಿ ಮಾಡ್ತಾ ಇದ್ದಾನೆ ಅನ್ನೋ ಕಾರಣಕ್ಕೆ ಅವಳು ತಾನೇ ನಿಜವಾದ ಪ್ರಣಯ್ ಅಂತ ತಪ್ಪು ತಿಳಿದುಕೊಂಡರೆ ಅವಳ ಭಾವನೆಗಳ ಜೊತೆ ಆಟವಾಡಿದ ಹಾಗೆ ಆಗುತ್ತೆ. ಅದಕ್ಕೆ ನಾನು ಪ್ರಣಯ್ ಆಗಿ ಆ್ಯಕ್ಟ್ ಮಾಡಲ್ಲ ಅಂತ ನೀನೇ ಅಲ್ವಾ ಇಲ್ಲಿಗೆ ಬರೋದಕ್ಕೆ ಮುಂಚೆ ಹೇಳ್ತಾ ಇದ್ದಿದ್ದು? ಮತ್ತೆ ಈಗ ನೀನು ಮಾಡ್ತಿರೋ ಕೆಲಸ ಏನು ಎಂದು ಅದೇ ಆಘಾತದಲ್ಲಿ ಕೇಳಿದರು. ಹೌದು ಮಮ್ಮಿ, ನಾನೇ ಹಾಗೆ ಹೇಳ್ತಾ ಇದ್ದಿದ್ದು. ಆದರೆ ನಾನು ಏನು ಮಾಡಲಿ ಮಮ್ಮಿ, ನನ್ನ ಅರಿವಿಗೂ ಬಾರದೆ ಅವಳನ್ನು ಪ್ರೀತಿ ಮಾಡಿಬಿಟ್ಟೆ. ನಾನು ಕೂಡ ಹಾಗೆ ಅಂದುಕೊಂಡೇ ನನ್ನ ಭಾವನೆಗಳನ್ನು ಕಟ್ಟಿ ಹಾಕಲು ಪ್ರಯತ್ನ ಪಡ್ತಾ ಇದ್ದೆ. ಆದರೆ ನನ್ನಿಂದ ಆಗಲಿಲ್ಲ ಮಮ್ಮಿ. ಅವಳು ಯಾಕೆ ನನಗೆ ಇಷ್ಟ ಆದಳು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಆದರೆ ಅವಳನ್ನು ನಾನು ಇಷ್ಟಪಡ್ತಾ ಇದ್ದೀನಿ ಅನ್ನೋದಂತೂ ಸತ್ಯ ಎಂದು ಹೇಳಿದವನ ಮಾತು ಕೇಳಿ ಏನು ಹೇಳಬೇಕು ಅನ್ನೋದೇ ತೋಚದಾಯಿತು ವೀಣಾ ಅವರಿಗೆ. ಹುಲ್ಲು ಸೆತ್ತೆ ಇರುವ ಬದದ ಮೇಲೆ ಸುಮ್ಮನೆ ಕುಳಿತುಕೊಂಡು ಬಿಟ್ಟರು. ಅವರ ಪಕ್ಕ ತಾನು ಕುಳಿತ ಸಂಪತ್, ಮಮ್ಮಿ ಪ್ಲೀಸ್ ಏನಾದರೂ ಮಾತಾಡಿ, ನೀವು ಹೀಗೆ ಕೂತರೆ ಹೇಗೆ ಎಂದು ಮೆಲ್ಲಗೆ ಕೇಳಿದ. ಸ್ವಲ್ಪ ಸಮಯದ ನಂತರ ಒಂದು ನಿಟ್ಟುಸಿರು ಬಿಟ್ಟ ವೀಣಾ, ಅವಳು ಸಹ ನಿನ್ನ ಪ್ರೀತಿ ಮಾಡ್ತಾ ಇದ್ದಾಳಾ? ಗೊತ್ತಿಲ್ಲ ಮಮ್ಮಿ, ಅವಳು ಯಾವತ್ತೂ ಹಾಗೆ ಹೇಳಿಲ್ಲ. ಜೊತೆಗೆ ಅವಳ ನಡೆ ನುಡಿಯಲ್ಲೂ ನನ್ನ ಬಗ್ಗೆ ಪ್ರೀತಿ ಇರುವ ಹಾಗೆ ನಡೆದುಕೊಂಡಿಲ್ಲ ಎಂದನು. ಮುಂದೆ ಏನು ಮಾಡಬೇಕು ಅಂತ ಇದ್ದೀಯಾ? ಮುಂದೇನು ಅನ್ನೋ ಪ್ರಶ್ನೆಗೆ ನನ್ನ ಬಳಿಯೂ ಉತ್ತರ ಇಲ್ಲ. ಕೆಲವೊಮ್ಮೆ ಅವಳ ಹತ್ತಿರ ನಾನು ಪ್ರಣಯ್ ಅಲ್ಲ ಸಂಪತ್ ಅನ್ನೋ ಸತ್ಯನ ಹೇಳಿ, ಜೊತೆಗೆ ನಾನು ಅವಳನ್ನು ಪ್ರೀತಿ ಮಾಡ್ತಾ ಇರೋ ವಿಷಯವನ್ನೂ ಸಹ ಹೇಳಿ ಅವಳನ್ನು ಕನ್ವಿನ್ಸ್ ಮಾಡಬೇಕು ಅನ್ನಿಸುತ್ತೆ. ಆದರೆ ನಾನು ಪ್ರಣಯ್ ಅಲ್ಲ ಸಂಪತ್ ಅನ್ನೋ ಸತ್ಯ ಗೊತ್ತಾದಾಗ ಅವಳಿಗೆ ಆಗೋ ಆಘಾತಕ್ಕಿಂತ ನಿಜವಾದ ಪ್ರಣಯ್ ಈಗ ಬದುಕಿಲ್ಲ ಅನ್ನೋ ಆಘಾತವೇ ದೊಡ್ಡದು ಅಂತ ಅನ್ನಿಸುತ್ತಿದೆ ಮಮ್ಮಿ. ಅವಳು ಅದೇ ಆಘಾತದಲ್ಲಿ ಮನೆಯವರಿಗೆಲ್ಲ ವಿಷಯ ತಿಳಿಸಿದರೆ ನಾನು ಇಲ್ಲಿ ಬಂದು ಇಷ್ಟು ದಿನ ಇದ್ದದ್ದಕ್ಕೂ ಏನೂ ಪ್ರಯೋಜನ ಇರೋದಿಲ್ಲ. ಕೆಲವೊಮ್ಮೆ ಸಹನಾ ಮದುವೆ ಮುಗಿದ ಮೇಲಾದರೂ ನನ್ನ ಮನಸ್ಸಿನ ಮಾತನ್ನು ಹೇಳಬೇಕು ಅಂತ ಅನ್ನಿಸುತ್ತೆ. ಆದರೆ ಇಲ್ಲಿ ನೋಡಿದರೆ ಸಹನಾಗೆ ಮದುವೆಯೇ ಇಷ್ಟ ಇಲ್ಲ ಅಂತ ಹೇಳ್ತಾ ಇದ್ದಾಳೆ. ಈ ಮದುವೆ ನಡೆಯುತ್ತೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇಲ್ಲ ಮಮ್ಮಿ ಎಂದು ಹೇಳಿದಾಗ, ಏನು ಸಹನಾಗೆ ಮದುವೆ ಇಷ್ಟ ಇಲ್ವಾ? ಆದರೆ ಯಾಕೆ ಎಂದು ಆಶ್ಚರ್ಯ ಹಾಗೂ ಗೊಂದಲದಲ್ಲಿಯೇ ಕೇಳಿದರು.
ಆಗ ಸಂಪತ್ ಅಂದು ಸಹನಾ ಹೇಳಿದ ಮಾತುಗಳನ್ನೆಲ್ಲ ಹೇಳಿ, ನಾನು ಈ ಮದುವೆ ಆಗಲ್ಲ, ಈ ಮದುವೆನ ನಿಲ್ಲಿಸು ಅಂತ ಹೇಳ್ತಾ ಇದ್ದಾಳೆ. ಆದರೆ ಪ್ರಣಯ್ ಮತ್ತು ಇವಳ ಮಧ್ಯ ನಡೆದಿರೋ ಮಾತುಕತೆ ಅವರಿಬ್ಬರಿಗೆ ಮಾತ್ರ ಬಿಟ್ಟರೆ ಬೇರೆ ಯಾರಿಗೂ ಗೊತ್ತಿಲ್ಲ. ಅದನ್ನು ಹೇಗೆ ತಿಳ್ಕೊಳ್ಳೋದು ಅನ್ನೋದು ಸಹ ಅರ್ಥ ಆಗ್ತಾ ಇಲ್ಲ. ಅದನ್ನು ತಿಳಿದುಕೊಳ್ಳದೆ ಯಾವ ನಿರ್ಧಾರಕ್ಕೂ ಬರಲು ಸಾಧ್ಯ ಇಲ್ಲ ಎಂದು ಹೇಳಿದಾಗ ವೀಣಾ ಅವರು ಸಹ ಯೋಚನೆಗೆ ಬಿದ್ದರು. ಸ್ವಲ್ಪ ಸಮಯದ ನಂತರ ಸಂಪತ್, ಅವಳು ನೀತು ಹಾಗೂ ರಕ್ಷಿತಾ ಹತ್ತಿರ ಕೂಡ ಹೇಳ್ಕೊಂಡಿಲ್ವೇನೋ ಎಂದು ಕೇಳಿದಾಗ ಇಲ್ಲ ಎನ್ನುವ ಹಾಗೆ ತಲೆಯಾಡಿಸಿದನು. ಇನ್ನು ಸ್ವಲ್ಪ ಹೊತ್ತು ಯೋಚಿಸಿ, ಅವಳ ಬೆಸ್ಟ್ ಫ್ರೆಂಡ್ ಅಥವಾ ಕಾಲೇಜ್ ಫ್ರೆಂಡ್ಸ್ಗಳಿಗೆ ಗೊತ್ತಿರಬಹುದು ಅನ್ನಿಸುತ್ತೆ ಕಣೋ, ಒಮ್ಮೆ ಅವರನ್ನು ವಿಚಾರಿಸಿದರೆ ವಿಷಯ ಗೊತ್ತಾಗಬಹುದು ಅನಿಸುತ್ತೆ ಎಂದರು. ಅವರ ಮಾತುಗಳನ್ನು ಕೇಳಿದ ಸಂಪತ್, ಆದರೆ ಅವಳ ಫ್ರೆಂಡ್ಸ್ ಬಗ್ಗೆ ನನಗೆ ಗೊತ್ತಿಲ್ಲ ಮಮ್ಮಿ, ನನಗ್ಯಾಕೋ ಅವಳು ಅವಳ ಹತ್ತಿರನೂ ಹೇಳಿಕೊಂಡಿರುತ್ತಾಳೆ ಅಂತ ಅನ್ನಿಸುತ್ತಿಲ್ಲ. ಯಾಕಂದರೆ ನಾನು ನೋಡಿರೋ ಪ್ರಕಾರ ಮೂರು ಜನ ಅಕ್ಕ ತಂಗಿರು ಸಹ ತುಂಬ ಕ್ಲೋಸ್ ಇದ್ದಾರೆ. ಅವರ ಹತ್ತಿರನೇ ಹೇಳಿಕೊಂಡಿಲ್ಲ ಅಂದ ಮೇಲೆ ಇನ್ನು ಬೆಸ್ಟ್ ಫ್ರೆಂಡ್ ಹತ್ತಿರ ಹೇಳ್ಕೊಂಡಿರ್ತಾಳಾ ಎಂದನು. ನೋಡು ಸಂಪತ್, ಕೆಲವೊಂದು ವಿಷಯಗಳನ್ನು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳೋಕೆ ಆಗಲ್ಲ. ಅದಕ್ಕೆ ಕಾರಣ ತುಂಬ ಇರುತ್ತೆ. ಆ ಸಂದರ್ಭಗಳಲ್ಲಿ ಅವರವರ ಬೆಸ್ಟ್ ಫ್ರೆಂಡ್ ಹತ್ತಿರ ಹೇಳ್ಕೊಂಡಿರ್ತಾರೆ. ಒಮ್ಮೆ ಅವರುಗಳ ಹತ್ತಿರನೂ ವಿಚಾರಿಸಿ ನೋಡು ಸಂಪತ್. ಪೂರ್ತಿ ವಿಷಯ ಗೊತ್ತಾಗಲಿಲ್ಲ ಅಂದರೂ ಅಲ್ಪ ಸ್ವಲ್ಪ ಆದರೂ ಗೊತ್ತಾಗೇ ಆಗುತ್ತೆ. ಅದು ನಮಗೆ ಸಹಾಯಕ್ಕೆ ಬಂದರೂ ಬರಬಹುದು ಎಂದು ಮಗನಿಗೆ ಸಲಹೆ ಕೊಟ್ಟರು ವೀಣಾ. ಅವರ ಮಾತನ್ನೇ ಆಳವಾಗಿ ಯೋಚಿಸಿದ ಸಂಪತ್, ಆದರೆ ಅವಳ ಫ್ರೆಂಡ್ಸ್ ಯಾರು ಅನ್ನೋದು ನನಗೆ ಗೊತ್ತಿಲ್ವಲ್ಲ ಮಮ್ಮಿ, ಅದನ್ನು ಹೇಗೆ ತಿಳ್ಕೊಳ್ಳೋದು? ಆ ವಿಷಯ ನನಗೆ ಬಿಡು, ಇಲ್ಲಿಂದ ಹೋಗುವಷ್ಟರಲ್ಲಿ ಅದರ ಬಗ್ಗೆ ನಾನೇ ತಿಳಿದುಕೊಂಡು ನಿನಗೆ ಹೇಳ್ತೀನಿ ಎಂದು ಆ ಜವಾಬ್ದಾರಿಯನ್ನು ತಾವೇ ವಹಿಸಿಕೊಂಡಾಗ ಸರಿ ಎಂದು ಒಪ್ಪಿಕೊಂಡನು ಸಂಪತ್. ನಂತರ ಸ್ವಲ್ಪ ಹೊತ್ತು ತನ್ನಮ್ಮನ ಜೊತೆಗೆ ಅದು ಇದು ಎಂದು ಮಾತನಾಡಿಕೊಂಡು ಹೊಲ ಗದ್ದೆಗಳನ್ನು ಸುತ್ತೋಕೆ ಶುರು ಮಾಡಿದರು. ಇತ್ತ ಕಡೆ ನಿನ್ನೆ ನಡೆದಿದ್ದ ಫೈನಲ್ ಪಂದ್ಯವನ್ನು ವಿಡಿಯೋ ರೆಕಾರ್ಡ್ ಮಾಡಿ ಜೀವನ್ ಫೋನ್ಗೆ ಕಳುಹಿಸಿದ್ದರು ಅವನ ಫ್ರೆಂಡ್ಸ್. ಕಾರಣಾಂತರಗಳಿಂದ ಜೀವನ್ ಕೊನೆ ಪಂದ್ಯವನ್ನು ಆಡುವುದಕ್ಕಾಗಲಿ ನೋಡುವುದಕ್ಕಾಗಲಿ ಆಗದಿದ್ದ ಕಾರಣ ಈ ವಿಡಿಯೋವನ್ನು ನೋಡಿ ತಮ್ಮ ಊರು ಹೇಗೆ ಗೆಲುವನ್ನು ಸಾಧಿಸಿತು ಎಂದು ನೋಡಿ ಅವನೂ ಸಹ ಖುಷಿ ಪಡಲಿ ಎನ್ನುವ ಕಾರಣದಿಂದ ಅವನ ಫೋನ್ಗೆ ವಿಡಿಯೋಗಳನ್ನು ಕಳಿಸಿದ್ದರು. ಆದರೆ ಖುಷಿ ಪಡಲಿ ಎಂದು ಕಳಿಸಿದ್ದ ವಿಡಿಯೋಗಳನ್ನು ಅವನ ಮೇಲೆ ಬೇರೆಯದ್ದೇ ರೀತಿ ಪ್ರಭಾವ ಬೀರಿತ್ತು. ಕೊನೆಯಲ್ಲಿ ಸಂಪತ್ ಸೂಪರ್ ಆಗಿ ಆಡಿ ಟೀಮ್ನ ಗೆಲ್ಲಿಸಿದ ರೀತಿ, ಗೆದ್ದಾಗ ಎಲ್ಲರೂ ಅವನನ್ನು ಹೊತ್ತುಕೊಂಡು ಮೆರೆಸಿದ್ದು, ಜೊತೆಗೆ ನೀತು ಅವನಿಗೆ ದೃಷ್ಟಿ ತೆಗೆದು ಅವನ ಜೊತೆಗೆ ಕುಣಿದಿದ್ದು, ಇವೆಲ್ಲವನ್ನು ನೋಡುತ್ತಿದ್ದವನ ಕೋಪ ನೂರರ ಗಡಿ ದಾಟಿತ್ತು.
ಸಿಟ್ಟಿನಲ್ಲಿ ತಾನು ಹಿಡಿದಿದ್ದ ಫೋನನ್ನು ನೆಲಕ್ಕೆ ಅಪ್ಪಳಿಸಿ ತನ್ನ ಕೋಪವನ್ನು ಹೊರ ಹಾಕುವ ಪ್ರಯತ್ನ ಮಾಡಿದರೂ ಅವನ ಕೋಪ ಶಮನವಾಗುತ್ತಿರಲಿಲ್ಲ. ನಂತರ ತನ್ನ ರೂಮಿನ ಕಿಟಕಿಯ ಬಳಿ ತೆರಳಿ ಕಂಬಿಗಳ ಮೇಲೂ ತನ್ನ ಬಲ ಪ್ರಯೋಗ ಮಾಡಿದವನು ನಂತರ ತನ್ನ ಜೇಬಿನಲ್ಲಿ ಇದ್ದ ಸಿಗರೇಟ್ ಒಂದನ್ನು ತೆಗೆದು ಸೇದಲು ಶುರು ಮಾಡಿದ. ಶಿಟ್, ನಾನು ಏನೋ ಮಾಡಿದರೂ ಎಲ್ಲ ನನಗೆ ಉಲ್ಟಾ ಹೊಡೆಯುತ್ತೆ. ಆ ಬಡ್ಡಿ ಮಗ ಗುಂಡ ಅವನಿಗೆ ಕೊಡೋ ಅಂತ ಕೊಟ್ಟ ಸೇಂದಿನ ನನಗೆ ಕೊಟ್ಟು ನನ್ನ ಪ್ಲ್ಯಾನ್ನೆಲ್ಲ ಹಾಳು ಮಾಡಿದ. ನಾನು ಅಂದುಕೊಂಡ ಹಾಗೆ ಆಗಿದ್ದಿದ್ರೆ ಇಷ್ಟು ಹೊತ್ತಿಗೆ ನೀತು ಹತ್ತಿರ ನನ್ನ ಪ್ರೀತಿನ ಹೇಳ್ಕೊಂಡು ಪ್ರಪೋಸ್ ಮಾಡುತ್ತಿದ್ದೆ. ಟ್ರೋಫಿ ಗೆದ್ದು ಅವಳ ಮುಂದೆ ಹಿಡಿದು ಅವಳ ಹತ್ತಿರ ನನ್ನ ಪ್ರೀತಿ ಹೇಳ್ಕೋಬೇಕು ಅಂತ ಅಂದ್ಕೊಂಡಿದ್ದೆಲ್ಲ ವೇಸ್ಟ್ ಆಯಿತು. ನಾನು ಅಷ್ಟು ಕಷ್ಟಪಟ್ಟು ಮಾಡಿದ್ದ ಪ್ಲ್ಯಾನ್ ಹಾಳಾಗೋಕೆ ಕಾರಣ ಆ ಚೋಟ್ ಮೆಣಸಿನ್ಕಾಯಿ ಗುಂಡ. ಅವನನ್ನು ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಎಂದು ಬಾಲ ಸುಟ್ಟ ಬೆಕ್ಕಿನ ಹಾಗೆ ಅತ್ತಿಂದಿತ್ತ ಓಡಾಡುತ್ತಾ ಗುಂಡನ ಮೇಲೆ ಹೆಬ್ಬಾವಿನ ಹಾಗೆ ಬುಸುಗುಡುತ್ತಿದ್ದ. ಅಷ್ಟರಲ್ಲಿ ಅವನ ರೂಮಿನ ಒಳಗೆ ಬಂದ ಆಕಾಶ್ಗೆ ಅವನ ಪ್ರತಿಯೊಂದು ಮಾತುಗಳು ಸಹ ಸರಿಯಾಗಿ ಕೇಳಿಸಿತು. ನಾಲ್ಕು ಹೆಜ್ಜೆ ಮುಂದೆ ಬಂದವನಿಗೆ ಕೆಳಗಡೆ ಬಿದ್ದಿರುವ ಫೋನ್ ಕಾಣಿಸಿತು. ಅದನ್ನು ಬಗ್ಗಿ ಎತ್ತಿಕೊಂಡು ನೋಡಿದವನಿಗೆ ಫೋನಿನ ಸ್ಕ್ರೀನ್ ಹಾಳಾಗಿರುವುದು ಕಾಣಿಸಿತು. ಜೊತೆಗೆ ಅದು ಹಾಳಾಗಲು ಕಾರಣ ಕೂಡ ಹೇಳದೆಯೇ ಅರ್ಥವಾಗಿತ್ತು. ನಿನ್ನ ಕೋಪನ ಈ ರೀತಿ ನಿರ್ಜೀವ ವಸ್ತುಗಳ ಮೇಲೆ ತೋರಿಸಿ ಏನೂ ಪ್ರಯೋಜನವಿಲ್ಲ ಜೀವನ್. ಹಾಗೆ ಆ ಚಿಕ್ಕ ಹುಡುಗನ ಮೇಲೆ ಬಲ ಪ್ರಯೋಗ ಮಾಡುವ ಯೋಚನೆ ಕೂಡ ಮಾಡಬೇಡ. ಯಾಕಂದ್ರೆ ಸಂಪತ್ ಕುಡಿಯಬೇಕಾಗಿದ್ದನ್ನು ನೀನು ಕುಡಿಯುವ ಹಾಗೆ ಆಗೋಕೆ ಕಾರಣನೇ ನಾನು ಎಂದು ಯಾವುದೇ ಏರಿಳಿತವಿಲ್ಲದ ಧ್ವನಿಯಲ್ಲಿ ಹೇಳಿದನು ಆಕಾಶ್.